ನಮಸ್ತೆ ಎಲ್ರಿಗೂ, welcome back to my channel ಶ್ರೀಮತಿ ನವೀನ ಕನ್ನಡ Vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಹಬ್ಬದ ಕೆಲಸ ಮಾಡ್ತಾ ಇರ್ತೀರಾ, ಬ್ಯುಸಿ ಇರ್ತೀರಾ, ಅದಕ್ಕೋಸ್ಕರ ನಿಮಗೆ ಒಂದು ಯೂಸ್ಫುಲ್ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಹಬ್ಬದ ಗಡಿಬಿಡಿನಲ್ಲಿ ಇರ್ತೀರಾ ಅಲ್ವಾ, ನಿಮಗೆ ಸ್ವಲ್ಪ ಕೆಲಸ ಕಮ್ಮಿ ಆಗೋ ರೀತಿಯಲ್ಲಿ ಯೂಸ್ ಆಗುವಂಥ ವಿಡಿಯೋ ಇದಾಗಿರುತ್ತೆ. ಏನಕ್ಕಂದ್ರೆ ಇವತ್ತು ಪೊಂಗಲ್ ಮಾಡ್ತಾ ಇದ್ದೀನಿ, ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇವಾಗ ವಿಡಿಯೋನ ಶುರು ಮಾಡಿದೆ. ತುಂಬ ಯೂಸ್ಫುಲ್ ಟಿಪ್ಸ್ ಇರುತ್ತೆ ನಿಮಗೆ. ಫಾಸ್ಟಾಗಿ ಯಾವ ರೀತಿ ನೀವು ಎರಡು ಪೊಂಗಲ್ನ ಸಿಹಿ ಮತ್ತು ಖಾರ ಎರಡೂ ಹೇಗೆ ಮಾಡ್ಕೋಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಎಳ್ಳು ಬೆಲ್ಲ ಪ್ಯಾಕಿಂಗ್ ಕೂಡ ಇರುತ್ತೆ, ಎಲ್ಲನೂ ನೋಡೋಣ. ಮೊದಲಿಗೆ ಇವಾಗ ಪೊಂಗಲ್ ರೆಡಿ ಮಾಡೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ನಿಮಗೆ ಒಂದೇ ಸಾರಿ ಒಂದೇ ಕುಕ್ಕರಲ್ಲಿ ಎರಡು ಪೊಂಗಲ್ಗೆ ಅಕ್ಕಿ ಮತ್ತು ಹೆಸರುಬೇಳೆ ಕೂಗಿಸ್ಕೊಂಡು ಮಾಡೋ ವಿಧಾನ ತೋರಿಸ್ತಿದ್ದೀನಿ. ಅದಕ್ಕೆ ಮೊದಲಿಲ್ಲಿ ಒಂದು ಬೌಲ್ಗೆ ಒಂದು ಬೌಲ್ ಅಕ್ಕಿ, ಒಂದು ಬೌಲ್ ಹೆಸರುಬೇಳೆ ಎರಡು ತಗೊಂಡು ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಒಂದೆರಡು ಸಲ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಇದನ್ನು ತೊಳೆದಾದಮೇಲೆ ಸೋರ್ಲಿಕ್ಕೆ ಇಟ್ಕೊಳ್ಳಿ, ಸ್ವಲ್ಪ ನೀರಿಲ್ಲದೆ ಇರೋ ಹಾಗೆ ಸ್ವಲ್ಪ ಸೋರಿಸ್ಕೊಳ್ಳಿ. ಅದಾದಮೇಲೆ ಒಂದು ಕುಕ್ಕರ್ನ ಬಿಸಿಗಿಟ್ಟು ಇದಕ್ಕೆ ನಾವೇನು ತೊಳೆದಿಟ್ಕೊಂಡಿದ್ದೀವಿ ಹೆಸರುಬೇಳೆ ಮತ್ತು ಅಕ್ಕಿ ಎರಡನ್ನೂ ಕೂಡ ಹಾಕ್ಕೊಂಡು ಸ್ವಲ್ಪ ಹಂಗೇ ಫ್ರೈ ಮಾಡಿ, ನೀರು ಸ್ವಲ್ಪ ಡ್ರೈ ಆಗೋವರೆಗೆ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಡ್ರೈ ಫ್ರೈ ಆದಮೇಲೆ ತುಂಬ ಹೀಟಲ್ಲಿ ಮಾಡ್ಕೊಬೇಡಿ, ಕಮ್ಮಿ ಹೀಟಲ್ಲಿ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ತುಪ್ಪದಲ್ಲಿ ಒಂದು ನಿಮಿಷ ಫ್ರೈ ಮಾಡಿದ್ರೂ ಸಾಕು, ತುಂಬ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಅದು ಕಪ್ಪಗಾಗಬಾರ್ದು, ಕಮ್ಮಿ ಉರಿನಲ್ಲಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ಇದಕ್ಕೆ ಇವಾಗ 2 ಕಪ್ ತೊಗೊಂಡಿದ್ದೀನಲ್ವ ಅಕ್ಕಿ ಮತ್ತು ಹೆಸರುಬೇಳೆ, ನಾನು ಟೋಟಲಾಗಿ 5 ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ. 6 ಹಾಕೋಬೇಕು, ಸಾರಿ 5.5 ಕಪ್ ಹಾಕೋತಾ ಇದ್ದೀನಿ ಇಲ್ಲಿ. ಅಷ್ಟು ನೀರು ಹಾಕ್ಕೊಂಡು ನಾನು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಂಟ್ಕೊಂಡಂಗೆ ಆಗಿರ್ತದೆ ಕುಕ್ಕರ್ಗೆ, ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ನ ಮುಚ್ಚಳ ಹಾಕಿ 2 ವಿಷಲ್ ತೊಗೊಳ್ಳಿ ಸಾಕು. 2 ವಿಷಲ್ ಮಾಡಿ, ಚಿಕ್ಕ ಕುಕ್ಕರ್ ಆದರೆ 2 ವಿಷಲ್ ಸಾಕು, ದೊಡ್ಡ ಕುಕ್ಕರ್ ಆದರೆ ಒಂದೇ ವಿಷಲ್ ಸಾಕಾಗುತ್ತೆ. ಅದಾದಮೇಲೆ ಈಗ ಒಂದು ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಜೀರಿಗೆ ಹಾಕೋತಾ ಇದ್ದೀನಿ. ಫಸ್ಟು ನಾನು ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ. ಈಗ ಜೀರಿಗೆ ಸ್ವಲ್ಪ ಬಿಸಿ ಆದಮೇಲೆ ಫ್ರೈ ಆದಮೇಲೆ ಇದಕ್ಕೆ ಗೋಡಂಬಿ ಹಾಕ್ಕೊಳ್ಳಿ. ಸ್ವಲ್ಪ ಗೋಡಂಬಿ ಹಾಕಿ ಫ್ರೈ ಮಾಡ್ಕೊಳ್ಳಿ, ಒಂಚೂರು ಕಲರ್ ಬರಲಿ ಸಾಕು. ಅದಾದಮೇಲೆ ಕುಟ್ಟಿರೋ ಕಾಳು ಮೆಣಸು ಹಾಕ್ಕೊಳ್ಳಿ. ಕಾಳು ಮೆಣಸನ್ನ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ ನಿಮ್ಮ ರುಚಿಗೆ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ನಾವು ಉಪಯೋಗಿಸೋದ್ರಿಂದ. ಇವಾಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಲೈಟಾಗಿ ಫ್ರೈ ಆಗಲಿ ಸಾಕು, ತುಂಬ ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಇದಾದಮೇಲೆ ಇದಕ್ಕೆ ಶುಂಠಿ, ತುರಿದಿರೋ ಶುಂಠಿ ಹಾಕಿ. ಮಸ್ಟ್ ಆ್ಯಂಡ್ should ಶುಂಠಿ ಉಪಯೋಗಿಸ್ಲೇಬೇಕು. ಬೆಳ್ಳುಳ್ಳಿ ಬೇಕಿದ್ರೆ ಉಪಯೋಗಿಸ್ಬೋದು, ಇಲ್ಲದೇ ಇದ್ದರೆ ಇಲ್ಲ. ಅದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಿಕೊಂಡು ಇದಕ್ಕೆ ಜೀರಿಗೆ ಪುಡಿ, ನೆಕ್ಸ್ಟು ಅರಿಶಿಣ ಪುಡಿ, ಅದಾದಮೇಲೆ ಫ್ರೈ ಮಾಡ್ಕೊಳ್ಳಿ. ಇದೆರಡು ಪೌಡರ್ನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಜೀರಿಗೆ ಪುಡಿ ಯಾಕೆ ಹಾಕ್ತೀನಿ ಅಂತಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಹೊಡೆಯುತ್ತೆ ಅನ್ನೋದಕ್ಕೋಸ್ಕರ. ನೆಕ್ಸ್ಟ್ ಸ್ವಲ್ಪ ಇಂಗು, ಇದಿಷ್ಟೇ ಹಾಕಿ ಫ್ರೈ ಮಾಡಬೇಕಾಗಿರೋದು. ಇದು ಫ್ರೈ ಆದಮೇಲೆ ನಾವೇನು ಕೂಗಿಸ್ಕೊಂಡಿರ್ತೀವಿ ಹೆಸರುಬೇಳೆ ಮತ್ತು ಅಕ್ಕಿನ, ನೋಡಿ ಎಷ್ಟು ಸ್ಮೂತಾಗಿ 2 ವಿಷಲ್ಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸಾಕು ಇಷ್ಟು ಬೆಂದರೆ.
ತುಂಬ ಚೆನ್ನಾಗಾಗುತ್ತೆ. ತುಂಬ ಮೆತ್ತಗೆ ಬೇಯಿಸ್ಬಿಟ್ರೆ ಏನಾಗುತ್ತೆ, ಅನ್ನ ಎಲ್ಲ ಬೆಂದಂಗೆ ಆಗ್ಬಿಡ್ತದೆ, ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಈಗ ಅದರಲ್ಲಿ ಅರ್ಧನ ಪೊಂಗಲ್ಗೆ ಹಾಕೋತಾ ಇದ್ದೀನಿ. ಖಾರ ಪೊಂಗಲ್ ಮಾಡ್ಕೊಳ್ಳೋಣ, ಅರ್ಧಕ್ಕಿಂತ ಜಾಸ್ತಿನೇ ಹಾಕೋತಾ ಇದ್ದೀನಿ. ಸ್ವಲ್ಪ ಖಾರ ಪೊಂಗಲ್ ಜಾಸ್ತಿ ಇಷ್ಟಪಡ್ತೀನಿ ನಾನು ಮತ್ತು ದೀಕ್ಷಾ. ಅದಕ್ಕೆ ಸ್ವಲ್ಪ ತೆಳು ನೋಡ್ಕೊಳ್ಳೋಣ, ನಮ್ಗೆ ಯಾವ ಹದಕ್ಕೆ ಬೇಕೋ ಆ ರೀತಿಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ತೆಳು ಮಾಡ್ಕೊಳ್ಳೋಣ. ಇಲ್ಲದ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಮಾಡುವಾಗ ಸ್ವಲ್ಪ ತೆಳುನೇ ಇರಲಿ, ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ಇಷ್ಟು ಆದಮೇಲೆ ಒಂದೆರಡು ಕುದಿ ಬರೆಸ್ಕೊಂಡು ಮೇಲೆ ಕೊತ್ತಂಬರಿ ಹಾಕ್ಕೊಂಡ್ರೆ ನಮ್ಮ ಖಾರ ಪೊಂಗಲ್ ರೆಡಿ ಇರುತ್ತೆ. ಸ್ವಲ್ಪ ತುಪ್ಪನೂ ಹಾಕ್ಕೊಳ್ಳಿ. ನಾನು ಆಲ್ರೆಡಿ ಅಕ್ಕಿಗೂ ಹಾಕಿದ್ದೆ, ಈಗಲೂ ಮೇಲ್ಗಡೆ ಸ್ವಲ್ಪ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಖಾರ ಪೊಂಗಲ್ ರೆಡಿ ಆಯಿತು. ಇವಾಗ ಸಿಹಿ ಪೊಂಗಲ್ ಮಾಡಲಿಕ್ಕೆ ನಾನು ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ಒಂದು ಬೌಲ್ಗೆ ಬೆಲ್ಲ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಲಿಕ್ಕೆ ಇಟ್ಕೊಳ್ಳಿ. ಸ್ವಲ್ಪ ಬೆಲ್ಲ ಎಲ್ಲ ಕರಗಲಿ, ಯಾಕಂದರೆ ಸೋಸ್ಕೋಬೇಕು, ಡಸ್ಟ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ಇದನ್ನು ಕರಗಿಸಿ ಆದಮೇಲೆ ಈಗ ಒಂದು ಪಾತ್ರೆನ ಬಿಸಿಗಿಡೋಣ ಸಿಹಿ ಪೊಂಗಲ್ ಮಾಡಲಿಕ್ಕೆ. ಅದಕ್ಕೋಸ್ಕರ ಪಾತ್ರೆನ ಬಿಸಿಗಿಟ್ಟು ತುಪ್ಪ ಹಾಕಿ ಗೋಡಂಬಿ ಹಾಕೋಣ. ಸ್ವಲ್ಪ ಗೋಡಂಬಿ ಹಾಕಿ ಫ್ರೈ ಆದಮೇಲೆ ಇದಕ್ಕೆ ದ್ರಾಕ್ಷಿ ಮತ್ತು ಒಂದೆರಡು ಲವಂಗ, ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಒಂದೆರಡು ಲವಂಗ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾವೇನು ಬೇಯಿಸಿಟ್ಕೊಂಡಿದ್ದೋ ಅನ್ನ ಮತ್ತು ಬೇಳೆನ ಬೇಯಿಸಿರೋದನ್ನು ಹಾಕ್ಕೊಳ್ಳುವ. ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ಕರಗಿಸಿಟ್ಟಿರ್ತಕ್ಕಂಥ ಬೆಲ್ಲದ ನೀರನ್ನ ಸೋಸ್ಕೊಳ್ಳೋಣ. ಸೋದಿಸ್ಕೊಂಡೇ ಉಪಯೋಗಿಸ್ಕೊಳ್ಳಿ. ನೀವು ಯಾವ ಬೆಲ್ಲ ತಗೊಂಡ್ರು ಅಷ್ಟೇ ಸ್ವಲ್ಪನಾದರೂ ಡಸ್ಟ್ ಇದ್ದೇ ಇರುತ್ತೆ, ಅದಕ್ಕೋಸ್ಕರ. ಇನ್ನು ಪೌಡರ್ ಆರ್ಗ್ಯಾನಿಕ್ ಬೆಲ್ಲ ಆದರೆ ಡಸ್ಟ್ ಇರೋಲ್ಲ ಅಷ್ಟೇ. ನಾನಿವಾಗ ಎಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಲ್ವಾ, ಹೆಸರು ಬೇಳೆ ಗಟ್ಟಿಯಾಗಿರೋದ್ರಿಂದ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ನನಗೆ ಬೆಲ್ಲದ ನೀರು ಉಳ್ಕೋತು, ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಇವಾಗ ಏಲಕ್ಕಿ ಪುಡಿ, ಏಲಕ್ಕಿನ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಹಿಂಗೆ ಇಟ್ಕೊಂಬಿಟ್ರೆ ಬೇಕಾದಾಗ ಆರಾಮಾಗಿ ಯೂಸ್ ಮಾಡ್ಕೋಬೋದು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದು ಒಂದು ಟಿಪ್ಸ್ ನಿಮಗೆ. ಈಗ ಏಲಕ್ಕಿನ ಹಾಕಿ ಚೆಂದ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವ್ರಿಗೆ ಕೊಬ್ಬರಿ ಹಾಕಿದ್ರೆ ಇಷ್ಟ ಆಗುತ್ತೆ, ಸೊ ಬೇಕಾಗಿರೋರು ದಯವಿಟ್ಟು ಕೊಬ್ಬರಿನ ತುರಿದು ಹಾಕ್ಕೊಳ್ಳಿ. ನಮ್ಮನೆ ಕೊಬ್ಬರಿ ಹಾಕಿದ್ರೆ ತಿನ್ನೋ ಸ್ವಲ್ಪ ಕಮ್ಮಿ, ಅದಕ್ಕೆ ಆಗ್ತಿಲ್ಲ. ಇನ್ನು ಇಷ್ಟನ್ನೇ ಸ್ವಲ್ಪ ಆರಿದ್ಮೇಲೆ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್ ಎರಡೂ ರೆಡಿ ಆಯಿತು. ಖಾರ ಪೊಂಗಲ್ ಕೂಡ ನೀವು ಕಾಯಿ ಪೀಸಸ್ಸು ಅಥವಾ ಕಾಯಿ ತುರಿ ಬೇಕಿದ್ರೆ ಹಾಕ್ಕೊಳ್ಳಿ. ನಮ್ಮನೆ ಕಾಯಿ ಇಷ್ಟಪಡದೇ ಇರೋದ್ರಿಂದ ನಾನು ಹಾಕಿಲ್ಲ ಅಷ್ಟೇ. ಈಗ ನನ್ನ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಇದಕ್ಕೆ ಅಂದರೆ ಖಾರ ಪೊಂಗಲ್ಗೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ಳಿ, ಸಕ್ಕತ್ತಾಗಿರುತ್ತೆ ಟೇಸ್ಟು, ತುಂಬಾ ಬ್ಯೂಟಿಫುಲ್ಲಾಗಿರುತ್ತೆ. ಅದಕ್ಕೋಸ್ಕರನೇ ತೋರಿಸ್ತಾ ಇದ್ದೀನಿ. ಸ್ವೀಟ್ ಪೊಂಗಲ್ ನೋಡಿ ಈ ರೀತಿ ಕಲರ್ ಇರಬೇಕು, ಅದಕ್ಕೋಸ್ಕರ ಕಪ್ಪು ಬೆಲ್ಲನ ಉಪಯೋಗಿಸ್ಕೊಳ್ಳಿ ಆಯಿತಾ. ಇದಿಷ್ಟು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್. ನೋಡಿದ್ರಲ್ಲ ನನ್ನ ಬ್ರೇಕ್ಫಾಸ್ಟ್ ಸೂಪರಾಗಿರುತ್ತೆ. ಆ್ಯಕ್ಚುಲಿ ನಿಮ್ಮೆಲ್ಲರಿಗೆ ಒಂದು ಸ್ಪೂನ್ ಟೇಸ್ಟ್ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ಳಿ. ನಿಂಬೆಹಣ್ಣು ಹಾಕ್ಕೊಂಡು ತಿಂದರೆ ಟೇಸ್ಟ್ ಸೂಪರಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಇದಕ್ಕೆ ನಿಂಬೆಹಣ್ಣು ಉಪಯೋಗಿಸ್ತೀನಿ. ನಿಂಬೆಹಣ್ಣು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೂಪರ್ ಖಾರ ಖಾರವಾಗಿ ತುಂಬ ಚೆನ್ನಾಗಿದೆ ನಮ್ಮ ಸ್ವೀಟ್ ಪೊಂಗಲ್.
ಚೆನ್ನಾಗೈತೆ. ಇವತ್ತು ನಾನೇ ರಿವ್ಯೂ ಕೊಡ್ತಾಯಿದ್ದೀನಿ ಅಂತ ಅನ್ಕೋಬೇಡಿ, ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು, ಅದಕ್ಕೋಸ್ಕರ ನಾನೇ ಕೊಡ್ತಾಯಿದ್ದೀನಿ. ಪೊಂಗಲ್ ಅದಕ್ಕೆ ಸ್ವಲ್ಪ ಕಮ್ಮಿ ಆಗಿರೋದು ಅಲ್ಲಿದೆ, ಬಟ್ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಇದು ಸ್ವಲ್ಪ ಖಾರ ಅನಿಸಿದ್ರೆ, ನಾನೇನು ಕಾಳು ಮೆಣಸು ಹಾಕ್ತೆ ಅದು ಸ್ವಲ್ಪ ಜಾಸ್ತಿ ಅನಿಸಿದ್ರೆ ಕಾಳು ಮೆಣಸು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಒಂದೆರಡು ಏಟು ಹೊಡೆದು ಕುಟ್ಟೆ ಹಾಕಿ ಚೆನ್ನಾಗಿರುತ್ತೆ ಟೇಸ್ಟು. ಗೊತ್ತಾಯ್ತಲ್ಲ? ಇದಿಷ್ಟು ಇವಾಗಿನ ಬ್ರೇಕ್ಫಾಸ್ಟ್ ರೆಸಿಪಿ. ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೋತೀನಿ, ನೀವು ಎಲ್ಲ ಬೇಗ ಬೇಗ ಮಾಡ್ಕೊಳ್ಳಿ. ಆ್ಯಂಡ್ ಟಿಪ್ಸ್ ಹೇಳಿದ್ನಲ್ಲ, ಒಂದೇ ಕುಕ್ಕರಲ್ಲಿ ಒಟ್ಟಿಗೆ ಮಾಡಿಕೊಂಡು ನೋಡಿ, ಮಕ್ಳಿಗೂ ಬಾಕ್ಸ್ ಕೊಟ್ಟು ಕಳಿಸಿದ್ದೀನಿ, ಇನ್ನೂ ಇದೆ ಅಲ್ಲೂ ಇದೆ, ಈ ರೀತಿ ಮಾಡ್ಕೋಬೋದು. ನಮ್ಮನೆ ಇವತ್ತೇ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿಬಿಟ್ಟೆ ಅಂತ ಅನಿಸುತ್ತೆ ನಾನು. ಅದಕ್ಕೆ ನಿಮಗೋಸ್ಕರ ಮಾಡಿದ್ದೀನಿ. ಟೇಸ್ಟ್ ಮಾಡಿ ಅಡುಗೆ ಮಾಡಿ ಬೇಗ ಬೇಗ ಆವತ್ತಿನ ಗಡಿಬಿಡಿನಲ್ಲಿ ಮಾಡಿಕೊಂಡು ಹಬ್ಬನ ಚೆನ್ನಾಗಿ ಆಚರಿಸಿ. ಬ್ರೇಕ್ಫಾಸ್ಟ್ನ ಮುಗಿಸಿ ನಿಮಗೆ ಮತ್ತೆ ಸಿಗ್ತೀನಿ. ಇವಾಗ ತಿಂಡಿ ತಿನ್ನೋ ಸಮಯ, ಓಕೆನಾ?
ಇನ್ನು ಸಂಜೆವರೆಗೂ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಅದು ಇದು ಕೆಲಸದ ಮಧ್ಯದಲ್ಲಿ ವೀಡಿಯೋ ಆಗಲಿಲ್ಲ. ಇನ್ನು ನೆಕ್ಸ್ಟು ದೀಪ್ತಿ ಸ್ಕೂಲಿಂದ ಬಂದಮೇಲೆ ನಾನು ದೀಪ್ತಿ ಸ್ಮಾರ್ಟ್ ಬಜಾರ್ಗೆ ಹೋಗಿದ್ವಿ. ಅಲಂಕಾರ ಅಂತೂ ಹಬ್ಬಕ್ಕೆ ತುಂಬ ಚೆನ್ನಾಗಿ ಮಾಡಿದರು. ಈ ಕೆಲಸದ ಮಧ್ಯ, ಹಬ್ಬದ ಕೆಲಸದ ಮಧ್ಯ ಸ್ಮಾರ್ಟ್ ಬಜಾರ್ಗೆ ಹೋಗಿದ್ದು ಬಂದಿದ್ದೀನಿ ಅಂದರೆ ನಾನೇ ಗ್ರೇಟ್ ಅಂತ ಹೇಳ್ಬೋದು. ಬಟ್ ಶಾಪಿಂಗ್ ಹೋಗಿದ್ದೆ ಒಂದಕ್ಕೆ, ಅದೇ ನಾನು ತೊಗೊಬಂದಿದ್ದೆ ಮತ್ತೊಂದು. ಏನು ತೊಗೊಬಂದೆ ಅಂತ ನಿಮಗೆ ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ಹಾಗೆಯೇ ನಾನು ಅಲ್ಲಿ ಏನೇನು ನೋಡ್ತಾಯಿದ್ರು ನನಗನ್ನಿಸ್ತಾ ಇದ್ದದ್ದು ಒಂದೇ, ಬೇಗ ಬೇಗ ಮನೆಗೆ ಹೋಗಬೇಕು, ಹಬ್ಬದ ಟೈಮು ಎಷ್ಟು ಕೆಲಸ ಇರುತ್ತೆ, ನಾವು ಹೆಣ್ಮಕ್ಳಿಗೆ ಇದೇ ಥರ ಅಲ್ವಾ, ನಾವು ಎಲ್ಲೇ ಇರಲಿ ಮನಸ್ಸು ಮಾತ್ರ ಮನೇಲಿರೋ ಕೆಲಸದ ಮೇಲೆ ಇರುತ್ತೆ. ನನಗಂತೂ ಈ ಅನುಭವ ಆಗ್ತಿರ್ತದೆ. ಇನ್ನು ಸ್ಮಾರ್ಟ್ ಬಜಾರ್ ತುಂಬ ಚೆನ್ನಾಗಿರುತ್ತೆ, ಇಲ್ಲಿ ರೇಟೆಲ್ಲ ರೀಸನಬಲ್ ಆಗಿರುತ್ತೆ. ಯಾವತ್ತಾದರೂ ಫ್ರೀಯಾಗಿ ಹೋದಾಗ ಖಂಡಿತ ಒಂದು ವಿಡಿಯೋ ಮಾಡ್ತೀನಿ. ನಾನು ಸಾಮಾನ್ಯವಾಗಿ ಹೋಮ್ ಡೆಲಿವರಿನೇ ತೊಗೊಳ್ಳೋದು, ಬಟ್ ಇವತ್ತು ಅಲ್ಲಿಗೆ ಹೋಗಬೇಕಾಗಿದ್ದರಿಂದ ಹೋಗಿದ್ದೆ. ಇನ್ನು ಹೊರ್ಗಡೆ ಕೂಡ ಕಬ್ಬೆಲ್ಲ ಇಟ್ಟು ಮಾರಲಿಕ್ಕೂ ಇಟ್ಟಿದ್ರು, ಅಲಂಕಾರನೂ ಮಾಡಿದರು, ತುಂಬ ಚೆನ್ನಾಗಿತ್ತು. ನೋಡೋಣ, ಮತ್ತೆ ಯಾವಾಗಲಾದರೂ ಫ್ರೀಯಾಗಿ ಹೋದಾಗ ಸ್ಮಾರ್ಟ್ ಬಜಾರಲ್ಲೂ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಇಲ್ಲೇನು ಶಾಪಿಂಗ್ ಮಾಡಿದೆ ಅಂತ ನೋಡುವ ಬನ್ನಿ. ಈಗ ಸದ್ಯಕ್ಕೆ ಬಸ್ಸಲ್ಲಿ ಮನೆಗೆ ಬಂದ್ವಿ.
ನೋಡಿದ್ರಲ್ಲ ಶಾಪಿಂಗು, ಪುಟ್ಟ ಶಾಪಿಂಗ್ ಇತ್ತು ನಂದು ಮತ್ತು ದೀಪ್ತಿದು. ಇವತ್ತು ಏನೇನು ತಗೊಬಂದೆ ಅಂತ ಹೇಳ್ತೀನಿ. ಆ್ಯಸ್ ಯೂಶುವಲ್ ಮನೆಗೆ ಬೇಕಾಗಿರತಕ್ಕಂಥ, ಹಬ್ಬಕ್ಕೆ ಬೇಕಾಗಿರೋಂಥ ಎಂಥದ್ದು ಧೂಪದುಂಡೆ ಅವೆಲ್ಲ ತಗೊಬಂದಿದ್ದೀವಿ. ಇವನ್ನೆಲ್ಲ ತೋರಿಸೋ ಅವಶ್ಯಕತೆ ಇಲ್ಲ. ಆದರೆ ಸ್ಪೆಷಲ್ ಅಂದರೆ ಇದನ್ನು ತಗೊಂಡೆ, ಒಂದು 4 ಬಾಕ್ಸ್ಗಳು. ಯಾರಿಗಾದ್ರೂ ಇಂಪಾರ್ಟೆಂಟ್ ಬೇಕಿದ್ರೆ ಕೊಡೋಣ ಇವನ್ನ 4 ಬಾಕ್ಸ್ ಅಂತ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು. ಅದಾದಮೇಲೆ ಮೈ ಫೇವರೇಟ್ ತಗೊಂಡೆ ಒಂದು. ನಿಮಗೆ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಬಾಣಲೆ ಇದು ಆಯಿತಾ. ಇವಾಗ ಇದೇ ಬಾಣಲಿನಲ್ಲಿ ಎಳ್ಳು ಹುರಿದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇದಿಷ್ಟು ಶಾಪಿಂಗ್. ಆ್ಯಕ್ಚುಲಿ ಹೋಗಿದ್ದು ನಾನು ಪ್ಯಾಂಟ್ ತೊಗೊಳ್ಳೋಣ ಟಾಪ್ಗೆ ಅಂತ ಹೋಗಿದ್ದೆ, ಅದು ಸಿಗಲಿಲ್ಲ. ಅದ್ರ ಬದಲು ಇದು ತೊಗೊಬಂದೆ. ಹಬ್ಬಕ್ಕೆ ತಗೊಂಡ್ರೆ ಇದು ಒಂದು ವಸ್ತು ಮನೇಲಿ ಉಳ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ತೊಗೊಬಂದಿದ್ದೀನಿ. ಇದನ್ನು ಇವಾಗ ನಾನು ಎಳ್ಳು ಹುರಿಲಿಕ್ಕೆ ಉಪಯೋಗಿಸ್ತೀನಲ್ವಾ, ಅವಾಗ ನೋಡಿರುವಂತೆ ಇನ್ನೂ ಆ ಕೆಲಸ ಆಗಿಲ್ಲ, ಇವಾಗ ಮಾಡೋಣ ಬನ್ನಿ ಎಳ್ಳೂರಿನ ಹೋಗ್ಬಿಟ್ಟು ಆಯಿತಾ.
ನೋಡಿ ಎಷ್ಟು ಕೊಬ್ಬರಿ ಬೆಲ್ಲ ಎಲ್ಲ ಹೆಚ್ಚಿಟ್ಟಿದ್ದೀನಿ, ಎಲ್ಲ ಬಿಸಿಲಲ್ಲಿ ಒಣಗಿಸಾಯ್ತು. ಇವಾಗ ಎಳ್ಳು ಹುರಿದಾದ್ಮೇಲೆ ಮಿಕ್ಸ್ ಮಾಡೋದು ಅಷ್ಟೇ. ಎಷ್ಟು ಮಾಡಿದ್ದೀನಲ್ವ, ಇವತ್ತು ಸ್ವಲ್ಪ ಕಟ್ ಮಾಡಿ ರೆಡಿ ಮಾಡಿದ್ದೀನಿ, ಎಲ್ಲ ಒಣಗಾಗೈತೆ.
ಇಲ್ಲಿ ಈ ಥರದ್ದು 4 ಬಾಕ್ಸ್ ತೊಗೊಂಡಿದ್ದೀನಿ ಆಯಿತಾ. ಅವಾಗೇ ತೋರಿಸ್ಲಿಲ್ಲ, ಓಪನ್ ಮಾಡೋಕ್ಕಾಗಲ್ಲ, ಟೈಮ್ ಆಗುತ್ತೆ ಅಂದ್ಬಿಟ್ಟು. ಈ ಥರದ್ದು 4 ಬಾಕ್ಸ್ ಇರಲಿ ಎಳ್ಳು ಬೆಲ್ಲಕ್ಕೆ ಅಂದ್ಬಿಟ್ಟು ಅದನ್ನು ತೊಗೊಂಡಿದ್ದೀನಿ. ಇನ್ನು ನಾನು ತಗೊಂಡಿರೋ ಬಾಣಲಿ ಬಂದು ಈ ರೀತಿ ಇದೆ. ಇದು ಲಿಡ್, ಇದು ಲಿಡ್ ಇರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂತ ಇದನ್ನೇ ತಗೊಂಡೆ. ಅದಾದಮೇಲೆ ಇದು ಟ್ರಿಪಲ್ ಅಂದ್ಕೊಂಡಿರೋ ಬರುತ್ತಲ್ಲಪ್ಪ, 3 ಎಳೆ ಇರೋದು ಅಂತ ಏನೋ ಅಂತಾರೆ, ಆ ಥರದ್ದು ತಗೊಂಡೆ. ನೋಡೋಣ ಹೆಂಗಿರುತ್ತೆ ಏನೋ. ಅಲ್ಲಿ ತಗೊಳ್ಳೋಕೆ ಸ್ವಲ್ಪ ಡೌಟ್ ಇತ್ತು, ಆದ್ರೂ ತಗೊಂಡಿದ್ದೀನಿ. ಫಸ್ಟ್ ಟೈಮ್ ತಗೊಂಡಿದ್ದೀನಿ, ಹೊಸದಲ್ವ, ಅದಕ್ಕೆ ಹಬ್ಬಕ್ಕೆ ಎಲ್ಲೂ ಬೇಕು ಉಪಯೋಗಿಸೋಣ ಅಂದ್ಬಿಟ್ಟು ಇದನ್ನು ತಗೊಂಡಿದ್ದೀನಿ. ಇವಾಗ ಇದು ನನ್ನ ಈ ವರ್ಷದ ಬೆಸ್ಟ್ ಶಾಪಿಂಗ್ ಇದು ಅಂತಲೇ ಹೇಳ್ಬೋದು. ಯಾಕಂದರೆ ಅಡುಗೆ ಮನೆಗೆ ಏನು ಬಂದರೂ ನಮ್ಗೆ ತುಂಬ ಖುಷಿಯಾಗುತ್ತಲ್ವ ಹೆಣ್ಮಕ್ಳಿಗೆ, ಅದಕ್ಕೆ ತಗೊಂಡಿದ್ದು ಖುಷಿ ಇದೆ. ಈಗ ವಾಶ್ ಮಾಡಬೇಕು, ಅದಕ್ಕೆ ಮುಂಚೆನೇ ತೋರಿಸ್ಬಿಡೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ, ಓಕೆನಾ.
ಇಲ್ಲಿ ನಾನು ಎಳ್ಳನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಹೊಸ ಬಾಣಲಿಲಿ ಫ್ರೈ ಮಾಡ್ಕೋತಾ ಇದ್ದೀನಿ ಅಂತ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಈಗ ಅಲ್ವ ಹೆಣ್ಮಕ್ಳಿಗೆ ಹೊಸ ವಸ್ತು ಇದ್ದರೆ ಎಷ್ಟು ಖುಷಿ ಆಗುತ್ತೆ, ಅದರಲ್ಲೂ ಅಡುಗೆ ಮನೇಲಿ ಹೊಸ ವಸ್ತು ಇದ್ದರೆ ಎಷ್ಟು ಖುಷಿ ಆಗುತ್ತಲ್ವ. ಇನ್ನು ಎಳ್ಳು ಫಸ್ಟು ಸ್ವಲ್ಪ ಅಂಟಂಟು ಆಗಿರುತ್ತೆ, ಫ್ರೈ ಆದಮೇಲೆ ಲೈಟಾಗಿ ಫ್ರೈ ಮಾಡಿ ನೀಟಾಗಿ ಬಿಡಿ ಬಿಡಿಯಾಗಿ ಒಳ್ಳೆ ಘಮ ಬರುತ್ತೆ. ಅಲ್ಲಿವರೆಗೂ ಕಡಿಮೆ ಉರಿನಲ್ಲಿ ಫ್ರೈ ಮಾಡ್ಕೊಳ್ಳಿ. ಇಷ್ಟು ಫ್ರೈ ಆದರೆ ಸಾಕು. ಇಷ್ಟು ಫ್ರೈ ಆದಮೇಲೆ ಇದನ್ನು ತಣ್ಣಗಾಗಲಿಕ್ಕೆ ಬೇರೆ ಪಾತ್ರೆಗೆ ಇಟ್ಬಿಡೋಣ. ಅದು ಬೇಡ, ಅದು ತಣ್ಣಗೆ ಆಗ್ತಾ ಇರಲಿ. ಅದಾದಮೇಲೆ ನಾವು ಕಡಲೆ ಬೀಜ ಹುರ್ಕೊಳ್ಳೋಣ. ಫಸ್ಟ್ ಏನಕ್ಕೆ ಎಳ್ಳು ಹುರಿಯೋದು ಅಂದರೆ ಕಡಿಮೆ ಹೀಟೇ ಸಾಕು ಎಳ್ಳು ಹುರಿಲಿಕ್ಕೆ. ಅದಕ್ಕೆ ಫಸ್ಟ್ ಎಳ್ಳು ಹುರ್ಕೊಂಡ್ಮೇಲೆ ಬಾಣಲಿ ಚೆನ್ನಾಗಿ ಬಿಸಿಯಾಗಿರುತ್ತೆ. ಅದಾದಮೇಲೆ ಕಡಲೆ ಬೀಜ ಹುರ್ಕೊಳ್ಳಿ. ಕಡಲೆ ಬೀಜನ ಕಡಿಮೆ ಉರಿನಲ್ಲಿ ನೀಟಾಗಿ ಫ್ರೈ ಮಾಡಿ, ಒಳಗಡೆಯಿಂದಲೇ ಅದು ಚೆನ್ನಾಗಿ ಫ್ರೈ ಆಗಬೇಕು. ಮೇಲೆ ಕಪ್ಪಾಗೋದು, ಒಳಗಡೆ ಹಸಿ ಇರೋದು ಬೇಡ. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನಾನು ಬೆಲ್ಲ ಏನು ಹೆಚ್ಚಿಟ್ಟಿದ್ದೆ ಅದನ್ನು ಜರಡಿ ಹಿಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ವೇಸ್ಟ್ ಬರುತ್ತೆ ಅಲ್ವಾ. ಇದನ್ನೆಲ್ಲ ನಾವು ಪೊಂಗಲ್ಗೆ ಉಪಯೋಗಿಸ್ಕೋಬೋದು ಆಮೇಲೆ. ಅದಾದಮೇಲೆ ಕೊಬ್ಬರಿನಲ್ಲೂ ಕೂಡ ಅಷ್ಟು ವೇಸ್ಟ್ ಬಂತು. ಇವಾಗ ಎಲ್ಲನೂ ಜರಡಿ ಇಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ನನ್ನ ಸಂಕ್ರಾಂತಿಯ ಸಂತೆ ಅಂತಲೇ ಹೇಳ್ಬೋದು, ಯಾವ ರೀತಿ ಇದೆ ಅಲ್ವಾ. ಒಂಥರ ಚೆನ್ನಾಗಿರುತ್ತೆ ಇದನ್ನೆಲ್ಲ ಮಾಡುವಾಗ, ಹಬ್ಬ ಅಂತ ಅನಿಸೋದೇ ಈ ರೀತಿ ಮಾಡುವಾಗ. ಅದಕ್ಕೆ ಇದನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ, ನನ್ನ ಸಂಕ್ರಾಂತಿ ಈ ರೀತಿ ಇರುತ್ತೆ ಅನ್ನೋದಕ್ಕೋಸ್ಕರ. ಇದಾದಮೇಲೆ ನಾನು ಕಡಲೆ ಬೀಜನ ಸಿಪ್ಪೆ ಬಿಡಿಸ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾದಮೇಲೆ ಈ ರೀತಿ ಕೈಯಲ್ಲಿ ಕ್ರಷ್ ಮಾಡ್ಕೊಳ್ಳಿ ಅಥವಾ ಬಿಡಿಸ್ಕೊಳ್ಳಿ. ಅದಾಗಲಿಲ್ಲ ಅಂದರೆ ಮೊರಕ್ಕೆ ಹಾಕ್ಕೊಂಡು ಈ ರೀತಿ ಉಜ್ಜಿದ್ರೆ ಸಿಪ್ಪೆಗಳು ನೀಟಾಗಿ ಬಿಡುತ್ತೆ. ಸ್ವಲ್ಪ ತಣ್ಣಗಾಗಲಿ, ಮುಂಚೆನೇ ಮಾಡೋಕ್ಕೆ ಹೋಗಬೇಡಿ, ಕೈ ಬಿಸಿ ಆಗುತ್ತೆ. ಅದಾದಮೇಲೆ ಈ ಥರ ಒಂದು ಜಾಲರಿ ಬಟ್ಲು ಮನೇಲಿ ಇರ್ತದಲ್ವ, ಅದಕ್ಕೆ ಹಾಕ್ಕೊಂಡು ನೀವು ಈ ರೀತಿ ಸ್ವಲ್ಪ ಶೇಕ್ ಮಾಡ್ತಾ ಹೋದರೆ ಸಿಪ್ಪೆ ಎಲ್ಲ ಕೆಳಗಡೆ ಹೋಗುತ್ತೆ. ಇದು ಒಂದು ಟಿಪ್ಸ್ ನಿಮಗೆ. ಆಚೆ ಹೋಗಿ ಮೊರಕ್ಕೆ ಹಾಕೊಂಡೇ ಕೇರಬೇಕು ಆ ಥರ ಏನಿರಲ್ಲ, ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ಮಾ.
ಯಾಕೆ? ಏ ಹಾಕಮ್ಮ, ಏ ಹಾಕಮ್ಮ, ಇರೋದೆಲ್ಲ ಮೂರು ಕಾಲು ಬಿಟ್ಬಿಡ್ತು.
ಸಾಕು ಸಾಕು ಹೋಗೋ. ಸಾಕು. ನೋಡಿ ಅವಳನ್ನ, ನಾನು ಕೆಲಸ ಮಾಡ್ತಾಯಿದ್ರೆ ಬಂದು ಇಲ್ಲಿ ಡಿಸ್ಟರ್ಬೆನ್ಸು, ಕಡಲೆ ಬೀಜದ ಸ್ಮೆಲ್ ಕಂಡುಬಿಡುತ್ತೆ, ಬಂದ್ಬಿಡೋದೆ ಅಲ್ವಾ ಅಡುಗೆ ಮನೆಗೆ.
ಓ,
ಕೆಲಸ ಮಾಡೋಕ್ಕೆ ಮಾತ್ರ ಬರಲ್ಲ, ಆದರೆ ಸ್ಮೆಲ್ ಮಾತ್ರ ಚೆನ್ನಾಗಿ ಗೊತ್ತಾಗ್ಬಿಡ್ತದೆ. ಮನೇಲಿ ಅಪ್ಪ ಮಗಳಿಬ್ರಿಗೂ ಅಷ್ಟೇ ಕಡಲೆ ಬೀಜದ ಸ್ಮೆಲ್ಲು ಸೂಪರಾಗಿ ಗೊತ್ತಾಗ್ತದೆ ನೋಡಿ.
ಇನ್ನೊಂದು ಕೊಡ್ತೀರಾ?
ಏ ಹೋಗಪ್ಪ, ನಂಗೆ ಕೆಲಸ ಐತೆ ಹೋಗಪ್ಪ.
ಕೊಡಮ್ಮ, ಒಂದೆರಡು ಕಾಲು ಕೊಡಮ್ಮ. ನೀವು ಕೊಡ್ತೀರಾ, ನಾನೇ ಎತ್ಕೊಳ್ಳೋ.
ನೋಡಿ ಈ ರೀತಿ ಎಷ್ಟು ನೀಟಾಗಿ ಆಗುತ್ತೆ ಅಲ್ವಾ. ನಾವೇನೋ ಆಚೆ ತಗೊಂಡೋಗಿ ಕೇರಬೇಕು ಆ ಥರ ಏನಿಲ್ಲ. ಇಷ್ಟು ಡಸ್ಟ್ ಬರುತ್ತೆ. ಹಸುಗೇನಾದರೂ ಹಸು ಇದ್ದರೆ ಹಸುಗೆ ಹಾಕ್ಕೊಳ್ಳಿ. ಅದಾದಮೇಲೆ ನಾನು ಆವಾಗಲೇ ಹೇಳಿದ್ನಲ್ಲ, ಕೊಬ್ಬರಿನಲ್ಲಿ ಇಷ್ಟು ಡಸ್ಟ್ ಬರುತ್ತೆ, ಇದನ್ನು ಅಷ್ಟೇ ಹಸುಗೆ ಹಾಕ್ಬಿಡಿ. ಅದಾದಮೇಲೆ ಬೆಲ್ಲದಲ್ಲಿ ಈ ರೀತಿ ಪುಡಿ ಬರುತ್ತಲ್ಲ, ಇದನ್ನು ನೀವು ಸಿಹಿ ಪೊಂಗಲ್ಗೆಲ್ಲ ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಬರೋವಂಥ ಪುಡಿನ ಸಿಹಿ ಪೊಂಗಲ್ಗೆ ಯೂಸ್ ಮಾಡ್ಕೋಬೋದು. ನೀರಿಗೆ ಹಾಕಿ ಕುದಿಸ್ಬಿಟ್ಟು ಸೋಸ್ಕೊಂಡು ಯೂಸ್ ಮಾಡೋದು ಅಷ್ಟೇ. ಇವಾಗ ಇದೆಲ್ಲ ಆಯ್ತಲ್ವಾ, ನೆಕ್ಸ್ಟು ಮಿಕ್ಸ್ ಮಾಡಿಬಿಡುವ. ನೋಡಿದ್ರೆ ಕಡಲೆ ಬೀಜ ಕ್ಲೀನ್ ಮಾಡೋದು ಟಿಪ್ಸ್ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಆಯಿತಾ. ಇವಾಗ ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡುವ. ಇವಾಗ ಕೊಬ್ಬರಿ ರೆಡಿ ಆಗಿದೆ ಅಲ್ವಾ, ಕೊಬ್ಬರಿ ರೆಡಿ ಆಯಿತು, ಬೆಲ್ಲ ರೆಡಿ ಆಗೈತೆ. ಇಷ್ಟು ಹಾಕ್ತೀನಿ, ಯಾಕಂದರೆ ಕಡಲೆ ಬೀಜ ಕಡಲೆ ಎಲ್ಲ ಇರೋದ್ರಿಂದ ಇಷ್ಟನ್ನು ಹಾಕ್ಬಿಡ್ತೀನಿ, ಸ್ವಲ್ಪ ಸ್ವೀಟ್ ಇರಲಿ ಅನ್ನೋದಕ್ಕೋಸ್ಕರ. ಇದಾದಮೇಲೆ ನೆಕ್ಸ್ಟು ನಮ್ಮ ಕಡಲೆ ಬೀಜ ಹಾಕುವ. ಕಡಲೆನೂ ಕೂಡ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆ ಆಯಿತಾ, ಒಂದು ಸ್ವಲ್ಪ ಬೆಚ್ಚಗಾಗಲಿ, ಆವಾಗ ಗರಿ ಗರಿ ಆಗುತ್ತೆ ಅಂದ್ಬಿಟ್ಟು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆ. ನೋಡ್ಕೊಂಡು ಹಾಕೊಳ್ಳಿ ಕಡಲೆ, ನಿಮ್ಮ ಟೇಸ್ಟಿಗೆ ಸಾಕು ಅನಿಸುತ್ತೆ, ನೋಡ್ಕೊಂಡು ಹಾಕೋತೀನಿ. ಇದಿಷ್ಟನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಾದಮೇಲೆ ನಮ್ಮ ಇಂಪಾರ್ಟೆಂಟ್ ಥಿಂಗ್ ಏನು ಹೇಳಿ, ಎಳ್ಳು. ಈ ಎಳ್ಳನ್ನು ಕೂಡ ಮಿಕ್ಸ್ ಮಾಡುವ. ಸಾಕು ಅನಿಸುತ್ತೆ ಎಳ್ಳು, ನಾವು ಎಷ್ಟು ಹಾಕಿದ್ರು ಅದು ಮೇಲ್ಗಡೆ ಬರೋದೇ ಇಲ್ಲ, ಎಲ್ಲ ಕೆಳಗಡೆ ಹೋಗಿ ಕೂತ್ಕೊಳ್ಳೋದ್ರಿಂದ ಇಷ್ಟೇ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಕಲರ್ ಕಾಂಬಿನೇಷನ್ನು. ಅದಕ್ಕೆ ನಾನು ಹೇಳಿದ್ದು ಕೊಬ್ಬರಿನಲ್ಲಿ ಸಿಪ್ಪೆ ತೆಗಿಬೇಡಿ ಅಂತ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮನೇಲಿ ಮಾಡಿಕೊಂಡು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಸುಮಾರು ದಿನ ತಿನ್ಬೋದು. ಇವಾಗೆಲ್ಲ ಶೀತ ಇರೋದ್ರಿಂದ ಸ್ಕಿನ್ನೆಲ್ಲ ಡ್ರೈ ಆಗೋದ್ರಿಂದ ಎಳ್ಳು, ಕೊಬ್ಬರಿ, ಕಡಲೆ ಬೀಜ, ಕಡಲೆ ಎಲ್ಲ ತಿನ್ನಬೇಕು. ಸ್ಕಿನ್ನಿಗೆ ಒಳ್ಳೆಯದು. ಸ್ಕಿನ್ಗೆ ಮೇಲ್ಗಡೆ ಬರೀ ಲೋಷನ್ ಹಚ್ಚೋದಲ್ಲ, ಒಳಗಡೆಯಿಂದ ಬಾಡಿಯಿಂದನೇ ನಮಗೆ ಎಣ್ಣೆ ಪ್ರೊಡ್ಯೂಸ್ ಆಗಬೇಕು. ಅದಕ್ಕೋಸ್ಕರನೇ ನಾವು ಈ ಟೈಮ್ನಲ್ಲಿ, ಚಳಿ ಟೈಮಲ್ಲಿ ಇದನ್ನೆಲ್ಲ ತಿನ್ನಬೇಕು ಅಂತಲೇ ಈ ಹಬ್ಬ ಎಲ್ಲ ಮಾಡಿರೋದು. ಇದ್ರ ಜೊತೆಗೆ ಇಲ್ಲಿ ನಾನು ದೇವ್ರ ನೈವೇದ್ಯಕ್ಕೆ ಅಂತ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ನಮ್ಮ ಮನೇಲಿ ಬಂದೆಲ್ಲ ಕೈ ಹಾಕ್ಬಿಡ್ತಾರೆ ಇದಕ್ಕೆ ಅಂದ್ಬಿಟ್ಟು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ.
ಆವಾಗಲೇ ಹೇಳಿದ್ನಲ್ಲ, ನಮ್ಮ ಮನೆಯವರಿಗೆ ಈ ಜೀರಿಗೆ ಪೆಪ್ಪರ್ಮೆಂಟ್ ಅಂದರೆ ತುಂಬ ಇಷ್ಟ ಅಂತ. ನೋಡಿ ಎಷ್ಟು ತಿಂದ್ಬಿಟ್ಟು ನೆಕ್ಸ್ಟ್ ಇಟ್ಟವ್ರೆ ಅಂದ್ಬಿಟ್ಟು. ಇದೆಲ್ಲನೂ ನಾನು ಪೂಜೆಗೆ ಮತ್ತು ನೈವೇದ್ಯಕ್ಕೆ ಇಡೋದಕ್ಕೆ ಅದಷ್ಟಕ್ಕೆ ಮಾತ್ರನೇ ನಾನು ಯೂಸ್ ಮಾಡೋದು. ಇದಿಷ್ಟು ತೊಗೊಬಂದಿದ್ದೆ, ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ತೊಗೊಬಂದಿದ್ದೆ. ಈಗ ಇಲ್ಲಿ ಹಾಕಿದ್ದೀನಲ್ಲ, ಇದು ಪೂರ್ತಿ ನಾನು ಮಿಕ್ಸ್ ಮಾಡೋದಿಲ್ಲ. ನಮ್ಮ ಮನೆಗೆ ಇದೇ ಥರ ಇಷ್ಟ ದೀಕ್ಷನ್ಗೆ, ಇದೇ ಥರ ಇಷ್ಟ ಅವಳಿಗೆ. ಪೆಪ್ಪರ್ಮೆಂಟ್ ಎಲ್ಲ ಯೂಸ್ ಮಾಡಬಾರ್ದು. ಅದಕ್ಕೆ ಇವಾಗ ತೋರಿಸ್ತೀನಿ ನಿಮಗೆ ಹೇಗೆ ಮಾಡೋದು ಅಂತ. ನೋಡಿ, ಇವಾಗ ಕೊಡೋರಿಗೆ ಇಷ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಇದಿಷ್ಟಿರಲಿ ಅಂದ್ಬಿಟ್ಟು. ಈ ರೀತಿ ನಾನು ಪ್ಯಾಕ್ ಮಾಡಿಬಿಟ್ಟು ಯಾರಿಗೆ ಬೇಕು ಅವ್ರಿಗೆ, ತುಂಬ ಇಂಪಾರ್ಟೆಂಟ್ ಇರೋರಿಗೆ ಮಾತ್ರ ಈ ರೀತಿ ಪ್ಯಾಕ್ ಮಾಡಿ ಕೊಡ್ತೀನಿ ಅಷ್ಟೇ. ಇದು ಬೇಕು ಬೇಕಾದಾಗ ಎಷ್ಟು ಬೇಕು ಅಷ್ಟನ್ನು ತಗೊಂಡು ಜೀರಿಗೆ ಪೆಪ್ಪರ್ಮೆಂಟು ಮತ್ತು ಈ ಥರದ ಪೆಪ್ಪರ್ಮೆಂಟ್ ಉಂಟಲ್ಲ, ಇವನ್ನ ಮಿಕ್ಸ್ ಮಾಡ್ಕೊತೀನಿ. ಇದಿಷ್ಟು ಆಯಿತಾ. ಇದಾದಮೇಲೆ ಇದು ದೇವ್ರ ನೈವೇದ್ಯಕ್ಕೆ ಇಡಲಿಕ್ಕೆ ಅಂದ್ಬಿಟ್ಟು ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸಪ್ರೇಟ್ ಎತ್ತಿಟ್ಕೊತೀನಿ ಇವಾಗ. ಅದಾದಮೇಲೆ ಉಳಿದಿರೋದು ಇಷ್ಟು. ಇದನ್ನು ನಾನು ಬಾಕ್ಸ್ಗೆ ಹಾಕ್ಬಿಟ್ಟು ನೀಟಾಗಿ ಮುಚ್ಚಳ ಹಾಕಿ ಇಟ್ಕೊಂಡ್ರೆ ಯಾರಿಗೆ ಯಾವಾಗ ಬೇಕೋ ಆವಾಗ, ಮತ್ತು ಒಂದು ಚಿಕ್ಕ ಬಾಕ್ಸ್ಗೆ ಹಾಕಿ ಇಟ್ಬಿಟ್ರೆ ಅವ್ರಿಗೆ ಬೇಕಾದವ್ರು ತೊಗೊಂಡು ತೊಗೊಂಡು ತಿಂತಿರ್ತಾರೆ. ಅದಕ್ಕೆ ಇನ್ನಿಷ್ಟು ಎಕ್ಸ್ಟ್ರಾ ಮಾಡಿಟ್ಟಿದ್ದೀನಿ. ಇನ್ಯಾರಿಗಾದ್ರೂ ಕೊಡಬೇಕಾದ್ರೆ ಇದ್ರಲ್ಲಿ ತಗೊಂಡು ಪೆಪ್ಪರ್ಮೆಂಟ್ ಮಿಕ್ಸ್ ಮಾಡಿ ಕೊಡೋದಷ್ಟೇ. ಇದಿಷ್ಟು ನನ್ನ ಸಂಕ್ರಾಂತಿಯ ಪ್ರಿಪ್ರೇಷನ್ ಅಂತಲೇ ಹೇಳ್ಬೋದು. ಇಷ್ಟ ಆಯಿತಾ ನಿಮಗೆಲ್ಲ? ನೀವು ಇದೇ ಥರ ಮಾಡೋದಾ? ಕಮೆಂಟ್ ಮಾಡಿ. ಇಷ್ಟ ಆದರೆ ಏನು ಮಾಡಿ ಹೇಳಿ, ಲೈಕ್ ಮಾಡಿ. ಓಕೆ, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು? ವಿಡಿಯೋ ಇಷ್ಟ ಆಯಿತಾ? ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಇವತ್ತಿನ ರೆಸಿಪಿ ಇರ್ಬೋದು ಅಥವಾ ಎಳ್ಳು ಹುರಿದಿದ್ದು ಎಲ್ಲ ಪ್ಯಾಕ್ ಮಾಡಿದ್ದು ನಿಮಗೆಲ್ಲ ಯೂಸ್ಫುಲ್ ಅಂತ ಅಂದ್ಕೊಂಡಿದ್ದೀನಿ. ಒಂದಷ್ಟು ಟಿಪ್ಸ್ ಕೊಟ್ಟಿದ್ದೀನಿ, ಅದೆಲ್ಲ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ಸಂಕ್ರಾಂತಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ. ಮಾತಲ್ಲಿ ಮಾತ್ರ ಅಲ್ಲ, ಬದುಕಿನಲ್ಲೂ ಕೂಡ ಒಳ್ಳೆಯದನ್ನೇ ನಾವು ಅಳವಡಿಸ್ಕೊಳ್ಳೋಣ. ಅದ್ರ ಜೊತೆಗೆ ನಮ್ಮ ಬದುಕು ಒಳ್ಳೆಯದಾಗೇ ಇರುತ್ತೆ. ಯಾಕಂದರೆ ನಾವು ಒಳ್ಳೆಯದನ್ನು ಯೋಚನೆ ಮಾಡಿದಾಗ, ಒಳ್ಳೆಯದನ್ನು ಮಾತಾಡಿದಾಗ ಬಹುಶಃ ಜಾಸ್ತಿ ಪರ್ಸೆಂಟ್ ನಮಗೆ ಒಳ್ಳೆಯದೇ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಈ ವಿಡಿಯೋ ನನಗಂತೂ ತುಂಬ ಖುಷಿ ಕೊಡ್ತು. ತುಂಬ ಹರಿಬರಿಲಿ ಅರ್ಜೆಂಟಾಗಿ ಎಲ್ಲ ವಿಡಿಯೋ ಮಾಡಿಬಿಟ್ಟಿದ್ದೀನಿ ಇವತ್ತು. ವಿಡಿಯೋ ನಾಳೆನೇ, ಅಂದರೆ ನಾನು ಇದನ್ನು ಮಂಗಳವಾರ ವಿಡಿಯೋ ಮಾಡಿಕೊಂಡು ಬುಧವಾರ ಬೆಳಿಗ್ಗೆನೇ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಮಾಡ್ತಾಯಿದ್ದೀನಿ, ತುಂಬ ಖುಷಿ ಇದೆ. ಹಬ್ಬ ಎಲ್ಲರೂ ಚೆನ್ನಾಗಿ ಆಚರಿಸಿ, ನಾನು ಹಬ್ಬ ಎಲ್ಲ ಆಚರಿಸಿ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನನಗೆ ಕಾಯ್ತಾ ಇರ್ತೀರಿ ಅಂತ ಭರವಸೆ ಇಟ್ಕೊಂಡು ಇವಾಗ ಹೋಗಿ ಬರ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.